ಅಪ್ಪರ್ ಭದ್ರಾ ಯೋಜನೆಯಿಂದ ಚಿಕ್ಕಮಗಳೂರು, ಚಿತ್ರದುರ್ಗ, ತುಮಕೂರು, ದಾವಣಗೆರೆ ಇಂತಹ ಮಧ್ಯ ಕರ್ನಾಟಕದ ಜಿಲ್ಲೆಗಳಿಗೆ ಕುಡಿಯುವ ನೀರಿನ ಯೋಜನೆಗೆ ಕೊಡ್ತೀವಿ ಅಂತ ಘೋಷಣೆ ಮಾಡಿ ನಯಾ ಪೈಸಾ ಕೊಡದೆ ಇದು ನೀವು ಮಾಡಿರುವ ಅನ್ಯಾಯ ಹೌದಾ ಅಲ್ಲವಾ?
ನಾಳೆ ಮಾನ್ಯ ಪ್ರಧಾನಮಂತ್ರಿಗಳು ಬಂದಾಗ ಈ ಏನು ಕೇಂದ್ರ ಸರ್ಕಾರದ ಬಜೆಟ್ ಘೋಷಣೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ, ಇದರ ಪರವಾಗಿ ನಾವು ನಿಲ್ತೇವೆ, ಈ ಐದು ಸಾವಿರದ ಮುನ್ನೂರು ಕೋಟಿ ಕರ್ನಾಟಕಕ್ಕೆ ಬಿಡುಗಡೆ ಮಾಡ್ತೀವಿ ಅಂತೇಳಿ ಘೋಷಣೆ ಮಾಡ್ತೀರಾ? ಇಲ್ಲ ಅಂತ ಹೇಳಿದ್ರೆ ಒಪ್ಕೊಳ್ಳಿ, ನೀವು ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದೇವೆ. ಒಪ್ಕೊಳ್ಳಿ, ನೀವು ಬರೀ ನಮ್ಮ ಟ್ಯಾಕ್ಸ್ ದುಡ್ಡು ತಗೊಳ್ತಾ ಇದ್ದೀರಿ, ನಮ್ಮ ವೋಟ್ ತಗೊಳ್ತಾ ಇದ್ದೀರಿ, ನಮ್ಮ ಹೆಸರಿನಲ್ಲಿ ಪ್ರಚಾರ ತಗೊಳ್ತಾ ಇದ್ದೀರಿ, ಆದ್ರೆ ಕರ್ನಾಟಕದ ರೈತರಿಗೆ ಮೂರು ನಾಮ ಹಾಕ್ತಾ ಇದ್ದೀರಿ ಅನ್ನೋದನ್ನ ಒಪ್ಕೊಳ್ಳಿ ಸಾರ್ವಜನಿಕ ವೇದಿಕೆಯಲ್ಲಿ.